ನಮ್ಮ ಪ್ರತಾಪ್ ಸಿಂಹನವರು, ಅವರ ಧರ್ಮಪತ್ನಿ ಹಾಗೆ ಮಗಳು, ಮೂರು ಜನ ಜೊತೆಯಲ್ಲಿರುವಂತಹ ಒಂದು ಫೋಟೋ ಎಲ್ಲ ಕಡೆ ವೈರಲ್ ಆಗೈತೆ. ಅದೊಂದು ಫೋಟೋದಲ್ಲಿ ನಮ್ಮ ಪ್ರತಾಪ್ ಸಿಂಹನವರ ಧರ್ಮಪತ್ನಿಯವರಾಗಿರ್ಬೋದು ಹಾಗೆ ಅವರ ಮಗಳಾಗಿರ್ಬೋದು, ಅವರಿಬ್ಬರು ಹಣೆಗೆ ಕುಂಕುಮವನ್ನು ಹಚ್ಚಿಲ್ಲ. ಅದೊಂದು ಫೋಟೋ ಕಣ್ರಿ, ಅದೊಂದು ಫೋಟೋ ಇಟ್ಕೊಂಡು ಈ ನಮ್ಮಲ್ಲೇ ಇರುವಂತಹ ಅತಿ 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 ಬುದ್ಧಿವಂತ ಪ್ರಾಣಿಗಳು ನನಗೆ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಏನೋ ನಿಮ್ ಪ್ರತಾಪ್ ಸಿಂಹನವರ ಧರ್ಮಪತ್ನಿಯವರೇನೆ ಹಣೆಗೆ ಕುಂಕುಮವನ್ನಿಟ್ಟಿಲ್ಲ, ಅವರ ಮಗಳೇನೆ ಕುಂಕುಮವನ್ನಿಟ್ಟಿಲ್ಲ. ಹೀಗಿರುವಾಗ ನಿಮ್ಮ ಪ್ರತಾಪ್ ಸಿಂಹನವರು ಓದಲ್ಲಿ ಬಂದಲ್ಲಿ ಕುಂತಲ್ಲಿ ನಿಂತಲ್ಲಿ ಎಲ್ಲಾ ಕಡೆಗಳಲ್ಲೂ ಹಣೆಗೆ ಕುಂಕುಮವನ್ನು ಇಡಬೇಕು, ತಾಯಿ ಚಾಮುಂಡೇಶ್ವರಿಗೆ ಆ ರೀತಿಯಾಗಿ ಪೂಜೆಯನ್ನ ಮಾಡಬೇಕು, ಈ ರೀತಿಯಾಗಿ ಪೂಜೆಯನ್ನ ಸಲ್ಲಿಸಬೇಕು, ಆ ಸಂಪ್ರದಾಯವನ್ನ ಪಾಲಿಸ್ಬೇಕು, ಈ ಸಂಪ್ರದಾಯವನ್ನ ಪಾಲಿಸ್ಬೇಕು ಅಂತೆಲ್ಲ ಓದಲ್ಲಿ ಬಂದಲ್ಲಿ ಪ್ರಶ್ನೆಗಳನ್ನ ಹೇಳಿಕೆಗಳನ್ನ ನೀಡ್ತಾ ಇದಾರಲ್ಲೋ. ಮೊದಲು ನಿಮ್ಮ ಪ್ರತಾಪ್ ಸಿಂಹನವರಿಗೆ ಹೇಳ್ರು, ಅವರ ಧರ್ಮಪತ್ನಿಗೆ ಹಾಗೆ ಅವರ ಮಗಳ ಹಣೆಗೆ ಕುಂಕುಮವನ್ನು ಹಚ್ಚೋದಕ್ಕೆ ಕಲ್ಸೋದಕ್ಕೆ ಹೇಳ್ರು ಅಂತೆಲ್ಲ ಗೊತ್ತಿದೆಯಲ್ಲ ನಿಮ್ಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಯಾವ ರೀತಿಯಾಗೆಲ್ಲ ಪ್ರಶ್ನೆಗಳನ್ನ ಮಾಡ್ತಾರೆ ಅಂತ. ಅದೊಂದು ಫೋಟೋ ಇಟ್ಕೊಂಡು ನನಗೆ ಟ್ಯಾಗ್ ಮಾಡಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದಾರೆ. ನಿಮ್ಮಂತವ್ರಿಗೆಲ್ಲ ಉತ್ತರ ಕೊಡೋದಕ್ಕೆ ಅಂತಾನೆ ನಾನು ಇರುವಂತಹದ್ದು. ಕೊಡ್ತೀನಿ ನಿಮ್ಗೆಲ್ಲ ಉತ್ತರವನ್ನ ನಿಮ್ಮದೇ ಆದಂತಹ ರೀತಿಯಲ್ಲಿ ಕೊಡ್ತೀನಿ. ನಾಳೆ ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಬೇಕು. ನಮ್ಮ ಪ್ರತಾಪ್ ಸಿಂಹನವರ ಧರ್ಮಪತ್ನಿಯವರಾಗಿರ್ಬೋದು ಹಾಗೆ ಮಗಳಾಗಿರ್ಬೋದು, ಅವರಿಬ್ರು ಅಪ್ಪಟ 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 ಭಾರತೀಯ ಸನಾತನ ನಾರಿಯರ ರೀತಿಯಾಗಿ ಹಣೆಗೆ ಕುಂಕುಮವನ್ನ ಇಟ್ಟು, ಮುಡಿಗೆ ಹೂವನ್ನ ಮುಡಿದು, ಅರಿಶಿಣವನ್ನ ಲೇಪನವನ್ನ ಮಾಡಿಕೊಂಡು, ಕೈ ಬಳೆಗಳನ್ನ ತೊಟ್ಟು ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಿ ನಂತರ ತೀರ್ಥ ಪ್ರಸಾದವನ್ನ ಸಹ ತೆಗೆದುಕೊಳ್ತಾರೆ. ಈಗ ಇರುವಂತಹ ಪ್ರಶ್ನೆ, ನಿಮ್ಮ ಭಾನು ಮುಸ್ತಾಕ್ ಇವರ ಕೈಲಿ ಇದು ಸಾಧ್ಯನಾ? ಸಾಧ್ಯನಾ? ಹಣೆಗೆ ಕುಂಕುಮವನ್ನು ಇಡೋದಕ್ಕೆ ಸಾಧ್ಯನಾ? ಮುಡಿಗೆ ಹೂವನ್ನು ಮುಡೋದಕ್ಕೆ ಸಾಧ್ಯನಾ? ಕೈ ಬಳೆಗಳನ್ನ ತೊಟ್ಟು ಬರೋದಕ್ಕೆ ಸಾಧ್ಯನಾ? ಅರಿಶಿಣವನ್ನ ಲೇಪನವನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಸಾಧ್ಯವಾಗುತ್ತಾ? ಪೂಜೆಯನ್ನ ಸಲ್ಲಿಸಿ ತೀರ್ಥ ಪ್ರಸಾದವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತಾ? ಇದಕ್ಕೆಲ್ಲ ಅವರ ಮತದಲ್ಲಿ ಅವಕಾಶ ಇದೆಯಾ? ಖಂಡಿತ ಇಲ್ಲ. ಅವರ ಮತ ಇದಕ್ಕೆ ಒಪ್ಪೋದಿಲ್ಲ. ಇದನ್ನೇ ಪ್ರತಾಪ್ ಸಿಂಹನವರು ಹೇಳ್ತಾ ಇರೋದು. ಹೇಗೆ ಪೂಜೆಯನ್ನ ಸಲ್ಲಿಸ್ತೀರಾ? ಯಾವ ನಂಬಿಕೆ ಮೇಲೆ ಬರ್ತೀರಾ? ಮೂರ್ತಿ ಪೂಜೆ ಅಂತಂದ್ರೆ ನಮ್ಮ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಮೂರ್ತಿ ಪೂಜೆ ಅಂತಂದ್ರೆ ನಂಬಿಕೆ ಇಲ್ಲ ಅಂತ ಅಂದಮೇಲೆ ಅದು ಹೇಗೆ ಮೂರ್ತಿ ಪೂಜೆಯನ್ನ ಮಾಡ್ತಾರೆ? ಒಮ್ಮೆ ನಿಮ್ಮನ್ನ ನೀವೇನೆ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಅವ್ರು ಮೂರ್ತಿ ಪೂಜೆ ಅನ್ನೋದನ್ನೇ ನಂಬೋದಿಲ್ಲ ಅಂದ್ರೆ ಭಾನು ಮುಸ್ತಾಕ್ ಅವರು ಅವರ ದೇವರ ಮೇಲೆ ನಂಬಿಕೆಯನ್ನ ಕಳ್ಕೊಂಡು ನಮ್ಮ ದೇವರ ಮೇಲೆ ನಂಬಿಕೆಯನ್ನ ಇಟ್ಟು ಬಂದು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಇದಕ್ಕೆ ಅವರ ಮತದಲ್ಲಿರುವಂತವ್ರು ಒಪ್ತಾರ?
ಅವರ ಮತದ ಗುರುಗಳು ಒಪ್ತಾರ? ಖಂಡಿತ ಒಪ್ಪೋದಿಲ್ಲ. ಇಂತಹ ಕೆಲವೊಂದಷ್ಟು ವಿಷಯಗಳನ್ನ ಸೂಕ್ಷ್ಮವಾಗಿ ಪ್ರತಾಪ್ ಸಿಂಹನವರು ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹನವರು ಹೇಳ್ತಾರೆ ಅದಿಷ್ಟೇನೆ. ನೋಡಿ, ನಾವು ಹಣೆಗೆ ಕುಂಕುಮವನ್ನ ಇಡ್ತೀವಿ, ಕೈ ಬಳೆಗಳನ್ನ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ಏನೆಲ್ಲ ಪಾಲಿಸ್ತೀವಿ ಅದನ್ನೆಲ್ಲ ಪಾಲಿಸ್ಬೇಕಾಗುತ್ತೆ. ಅವರು ಪಾಲಿಸೋದಕ್ಕೆ ಸಾಧ್ಯವಾಗುತ್ತಾ? ಇವಾಗ ಪ್ರತಾಪ್ ಸಿಂಹನವರ ಧರ್ಮಪತ್ನಿಯವರಾಗಿರ್ಬೋದು, ಹಾಗೆ ಅವರ ಮಗಳಾಗಿರ್ಬೋದು, ಅವರಿಬ್ರು ಹಣೆಗೆ ಕುಂಕುಮವನ್ನ ಇಡ್ತಾರೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಯಾರು ಪ್ರಶ್ನೆಗಳನ್ನ ಮಾಡೋದಿಲ್ಲ, ಕೈ ಬಳೆಗಳನ್ನ ತೊಡ್ಕೊಳ್ತಾರೆ, ಅರಿಶಿನವನ್ನ ಲೇಪನವನ್ನ ಮಾಡ್ಕೊಳ್ತಾರೆ, ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ. ಇಲ್ಲಿ ಭಾನು ಮುಸ್ತಾಕ್ ಮಾಡೋದಕ್ಕಾಗುತ್ತಾ? ಇವಾಗ ನೋಡಿ ಎಕ್ಸಾಂಪಲ್, ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಹಣೆಗೆ ಕುಂಕುಮ ಇಟ್ಟಿಲ್ಲ, ಕುಂಕುಮ ಇಟ್ಟಿದ್ದು ಹೊರಟೋಗ್ಬಿಟ್ಟಿದೆ ಅದು, ಯಾಕಂದ್ರೆ ಬೆವರು ಬಂದು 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 ಹೊರಟೋಗ್ಬಿಟ್ಟಿದ್ದೆ. ಹಾಗಂತ ನಾನು ಹಣೆ ಕುಂಕುಮ ಇಡಬಾರ್ದು ಅಂತ ಎಲ್ಲೂ ಇಲ್ವಲ್ಲ, ಇದು ನನ್ನ ಹಕ್ಕು, ನಾನು ಹಣೆ ಕುಂಕುಮವನ್ನು ಇಡ್ತೀನಿ, ನಾನು ದೇವ್ರ ಪೂಜೆಯನ್ನ ಮಾಡ್ತೀನಿ, ಇದು ನನ್ನ ಹಕ್ಕು. ಭಾನು ಮುಸ್ತಾಕ್ ಅವರ ಹಕ್ಕೇ ಬೇರೆ ಇದೆ, ಅವರ ಹಕ್ಕುಗಳು ಏನೇನಿದಾವೆ ಅಂತ ಅಂದ್ಬಿಟ್ಟು ಅವ್ರನ್ನೇ ಕೇಳ್ಬೇಕಾಗುತ್ತೆ ನೀವು. ಅಷ್ಟೊಂದು ಭಯಂಕರ ಭಯಂಕರ ಹಕ್ಕುಗಳೆಲ್ಲ ಇದಾವೆ. ಇಂತಹ ವಿಚಾರಗಳನ್ನ ಅರ್ಥವನ್ನ ಮಾಡ್ಕೊಳ್ದಲೇನೆ ಯಾಕೆ ಈ ರೀತಿಯಾಗಿ ಅಂತ. ತಾಯಿ ಚಾಮುಂಡೇಶ್ವರಿ ಕೋಟ್ಯಾಂತರ ಕೋಟ್ಯಾಂತರ ಹಿಂದೂಗಳ ನಂಬಿಕೆ, ಭಕ್ತಿ, ನಮ್ಮ ಭಾವನೆಗಳು. ಎಲ್ಲೋ ಯಾವುದೋ ಬಿಲ್ಡಿಂಗ್ ಹೋಗ್ಬಿಟ್ಟು ಉದ್ಘಾಟನೆ ಮಾಡಿದಾಗಲ್ಲ, ಯಾವ್ದಾರು ಏನು ಸರ್ಕಾರಿ ಬಿಲ್ಡಿಂಗ್ ಉದ್ಘಾಟನೆ ಮಾಡ್ತಾವ್ರ ಅಥವಾ ಯಾವ್ದಾದ್ರು ರೈಲ್ವೆ ಸ್ಟೇಷನ್ ಉದ್ಘಾಟನೆ ಮಾಡ್ತಾವ್ರ, ಗೊತ್ತಾಗೋದಿಲ್ವಾ ಯಾವ ರೀತಿಯಾಗಿ ಪೂಜೆಗಳಿರುತ್ತೆ, ಯಾವ ರೀತಿಯಾಗಿ ಪೂಜೆಗಳನ್ನ ಸಲ್ಲಿಸ್ಬೇಕಾಗುತ್ತೆ ಅಂತ. ನಮ್ಮ ಸಿದ್ದರಾಮಯ್ಯನವರು ಅದ್ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ? ಧರ್ಮಸ್ಥಳ ಆಯ್ತು, ಈಗ ಇಲ್ಲಿ ಗಣಪತಿ ಆಯ್ತು, ಬರೀ ಹಿಂದೂಗಳ ಭಾವನೆಗಳ ಮೇಲೆ ಹೊಡೆಯಂತದ್ದೇ. ಪ್ರತಿ ಬಾರಿ ಒಡೆದು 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 ಒಟ್ನಲ್ಲಿ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ಬೇಕು. ಇದನ್ನ ಅರ್ಥವನ್ನ ಮಾಡ್ಕೊಳ್ದಲೆ ಈ ನಮ್ಮಲ್ಲೇ ಇರುವಂತಹ ಜಾತ್ಯಾತೂತಿನ ಹಿಂದೂಗಳು ಅವರ ತಾಳಕ್ಕೆ ತಕ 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 ಅಂತ ಕುಣಿತವೆ. ಇನ್ನೆಷ್ಟು ಅಂತ ಇನ್ಯಾವ ರೀತಿಯಾಗಿ ಹೇಳ್ಬೇಕು? ಸರಿನ್ರಪ್ಪ, ನಿಮ್ಮ ಭಾನು ಮುಸ್ತಾಕ್ ಅವ್ರಿಗೆ ಹೇಳ್ಬಿಡಿ, ಏನ್ ಹೇಳಿ, ನಿಮ್ಮ ಭಾನು ಮುಸ್ತಾಕ್ ಅವ್ರಿಗೆ ಹೇಳ್ಬಿಡಿ, ನಮ್ಮ ದೇವರ ಮೇಲೆ ನಂಬಿಕೆಯನ್ನ ಇಟ್ಟು ನಿಮ್ಮ ಕೈಲಿ ಪೂಜೆಯನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ಸಾಧ್ಯವಾಗುತ್ತಾ? ನಮ್ಮ ದೇವರ ಮೇಲೆ ನಂಬಿಕೆ ಇದ್ರೆ ನೀವು ಬಂದು ಪೂಜೆಯನ್ನ ಮಾಡಿ. ಅಂದ್ರೆ ಇವ್ರು ಬಂದು ಪೂಜೆಯನ್ನ ಮಾಡಿದ್ರೆ ಅಲ್ಲಿ ಅವರ ಮತದ ಗುರುಗಳೆಲ್ಲ ರೊಚ್ಚಿಗೆ ಹೇಳ್ತಾರೆ, ಅವರ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ರೊಚ್ಚಿಗೆ ಹೇಳ್ತಾರೆ. ಅವಾಗ ಏನ್ ಮಾಡ್ತಾರೆ ಮುಂದೆ? ಮತ್ತೊಂದು ರೀತಿಯಾದಂತಹ ವಿಚಾರಗಳ ವಿವಾದಗಳ ನೋಡೋಣ. ಅವ್ರಿಗೆ ಹೇಳೋದಕ್ಕೆ ಹೇಳಿ, ಜಾತ್ಯತೀತತೆಯನ್ನ ತೋರ್ಸೋದಕ್ಕೆ ಹೇಳಿ, ತೋರಿಸ್ತಾರ? ಸರಿನಪ್ಪ, ಯಾರೋ ಒಬ್ರು ಹಿಂದೂಗಳೇ ಅಂತ ತಿಳ್ಕೊಳ್ಳೋಣ, ಹೋಗಿ ಉದ್ಘಾಟನೆ ಮಾಡೋದಕ್ಕಾಗುತ್ತಾ? ಬಿಡ್ತಾರ? ಅವಕಾಶವನ್ನ ಕೊಡ್ತಾರ? ಖಂಡಿತ ಕೊಡೋದಿಲ್ಲ. ಹೀಗಿರುವಾಗ ನಮ್ಮ ಧಾರ್ಮಿಕ ಭಾವನೆಗಳ ಮೇಲೆ ಅದು ಹೇಗೆ ದಾಳಿಯನ್ನ ಮಾಡ್ತಾರೆ? ಯಾಕೆ ಅರ್ಥವನ್ನ ಮಾಡ್ಕೊಳ್ತಿಲ್ಲ ನಮ್ ಜನ? ಅದ್ಯಾವುದೋ ಒಂದು ಫೋಟೋ ಇಟ್ಕೊಂಡು ನೀವು ಪ್ರತಾಪ್ ಸಿಂಹನವ್ರನ್ನ ಟ್ರೋಲ್ ಮಾಡೋಂಥದ್ದೇನಿದೆ? ಅವ್ರು ಹೇಳ್ತಿರುವಂತಹ ವಿಚಾರಗಳು ಸರಿಯಾಗೇನೇ ಇದೆ. ಪ್ರತಾಪ್ ಸಿಂಹನವರು ಪ್ರತಾಪ್ ಸಿಂಹನವರು ಹೇಳಿದ್ರು ಅಂತ ಅಂದ್ಬಿಟ್ಟು ಏನೋ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ನೀವುಗಳು ಅವರ ಫ್ಯಾಮಿಲಿ, ಒಬ್ಬೊಬ್ಬೊಬ್ಬ ಅವರ ಪತ್ನಿ, ಅವರ ಮಗಳ, ಅವರ ಪತ್ನಿಗೆ ಹೇಳಕ್ ಹೇಳು ಮೊದ್ಲು ಹಣೆಗೆ ಕುಂಕುಮವನ್ನು ಹಚ್ಚೋದಕ್ಕೆ, ಮಗಳಿಗೆ ಹೇಳು ಈ ರೀತಿಯಾಗ. ಹೇ ಏನೋ ಒಟ್ನಲ್ಲಂತೂ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ಎಲ್ಲಿ ತನಕ ಈ ಜಾತ್ಯತೀತಿನ ಹಿಂದೂಗಳು ಬದಲಾಗೋದಿಲ್ವೋ ಅಲ್ಲಿ ತನಕ ನಮ್ಮ ಹಿಂದೂ ಸಮುದಾಯನೂ ಬದಲಾಗೋದಿಲ್ಲ, ಬೇರೆಯವರು ದಾಳಿ ಮಾಡೋದನ್ನ ಖಂಡಿತವಾಗಿ ಬಿಡೋದಿಲ್ಲ. ದಯಮಾಡಿ ಅರ್ಥವನ್ನ ಮಾಡ್ಕೊಳ್ಳಿ. ಇವೆಲ್ಲ ನಮ್ಮ ಧಾರ್ಮಿಕ ಭಾವನೆಗಳು, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಬೆಲೆಯನ್ನ ಕೊಡಿ. ಬದಲಾಗಿ ಏನೇ ನಡೀತಿದೆ ಸಮಾಜದಲ್ಲಿ ಅನ್ನೋದನ್ನ ಬದಲಾಯಿಸ್ಕೊಳ್ಳಿ ಅಂತ ಇವತ್ತಿನ ಯುವ ಜನತೆಯಲ್ಲಿ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.